ಪ್ರೇಕ್ಷಕರ, Nimma Halli Madhu YouTube channel ನೋಡ್ತಾರೆ ಎಲ್ಲ ನಮ್ಮ ಪ್ರೇಕ್ಷಕರಿಗೆ, ಸಾವಯವ ಕೃಷಿಯಲ್ಲಿ ನೀರು ಅತ್ಯಂತ ಪ್ರಾಮುಖ್ಯತೆ ವಹಿಸುತ್ತೆ. ಮತ್ತೆ ಜೆಟ್ಗಳ ಪ್ರಾಮುಖ್ಯತೆ ಯಾವ ರೀತಿ ಮಾಡ್ಬೇಕಂತ ನಮ್ಮ ಹಿರಿಯರಾದ ಕುಳ್ಳೇಗೌಡರವರು ನಮ್ಮ ತೋಟಕ್ಕೆ ವಿಸಿಟ್ ಮಾಡಿದ್ದಾರೆ. ಇದು ಯಾಕೆ ಇದೆಲ್ಲ ಈ ತರ ಡ್ರಮ್ ಎಲ್ಲ ಇದು ಮಾಡಿದೀವಿ ಅಂದ್ರೆ, ಇದು ನೀರ್ನ ನಾವು ಯಾವ ನಮ್ಮ ಸುಭಾಷ್ ಪಾಳೇಕರ್ ಕೃಷಿಲಿ ಯಾವ ರೀತಿ ನಾವು ಸಮರ್ಪಕವಾಗಿ ಬಳಸಬೇಕು ಅನ್ನೋದು ಒಂದು ಮಾಹಿತಿಗೋಸ್ಕರ. ಇದು ಡಿಸ್ಚಾರ್ಜ್ ನೀರು ಎಷ್ಟು ಪ್ರೆಷರ್ ಬರುತ್ತೆ ಬೋರಿಂದ, ಈ ಬೋರಿಂದ ಎಷ್ಟು, ಈಗ 2.5 ಇಂಚು ನೀರು ಸಿಕ್ಕಿದೆ ನಮ್ದು. ಈ ಡ್ರಮ್ 200 ಲೀಟರ್ ಡ್ರಮ್ ಇದು. ಇದರಲ್ಲಿ ನಾವು ಈ ನಮ್ಮ ಕುಳ್ಳೇಗೌಡರವರು ಏನ್ ಹೇಳ್ತಾರೆ ಅಂದ್ರೆ, ಸೊ ಇದು ಎಷ್ಟು ಸೆಕೆಂಡ್ಗೆ ಈ ಡ್ರಮ್ಮು ಈ ನೀರಲ್ಲಿ ತುಂಬಿಕೊಳ್ಳುತ್ತೆ ಅನ್ನೋದು ನಾವು ಮೆಜರ್ಮೆಂಟ್ ಮಾಡ್ತೀವಿ. ಅದ್ರ ಮೇಲೆ ನಮ್ಮ ಇಡೀ ಭೂಮಿಗೆ ನೀರಿನ ವ್ಯವಸ್ಥೆ ಯಾವ ರೀತಿ ಸಮರ್ಪಕವಾಗಿ ಜೆಟ್ಗಳು ಯಾವ್ಯಾವ ಜಾಗದಲ್ಲಿ ಮೈಕ್ರೋ ಜೆಟ್ಗಳು ಬೀಳಬೇಕು ಅನ್ನೋದನ್ನ ಒಂದು ಪ್ಲಾನ್ ಮಾಡ್ಕೊಳ್ತೀವಿ ನಾವಲ್ಲಿ. ಸೊ ಈ ಪ್ಲಾನ್ಗೆ ನಾವು ಕುಳ್ಳೇಗೌಡರವರು ಇವತ್ತು ನಮ್ಮ ತೋಟಕ್ಕೆ ವಿಸಿಟ್ ಮಾಡಿದ್ದಾರೆ. ಬಂದು ಇದಕ್ಕೆ ನಮ್ಗೆ ಏನು ಬೇಕು ಅನುಕೂಲ ಅದ್ರ ಬಗ್ಗೆ ಪ್ಲಾನ್ನ ಸುತ್ತಮುತ್ತ ಕ್ಲೀನಾಗಿ ಅಲ್ಲಿಂದ ಇವತ್ತು ಎಷ್ಟು ಇಂಚಿಗೆ ಒಂದು ಪೈಪ್ಗಳಿದೆ, ಎಷ್ಟೆಷ್ಟು ಇದರಲ್ಲಿ ಡಿಸ್ಟೆನ್ಸ್ ಆ ಕಡೆಯಿಂದ ಈ ಕಡೆಗೆ ಎಷ್ಟೆಷ್ಟು ತಗೊಂಡಿದ್ದೀರಾ, ಮತ್ತೆ ಇದಕ್ಕೆ ನೀರಾವರಿನ ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಇಲ್ಲಿ ಸಮರ್ಪಕವಾಗಿ ನಾವು ಮಾಡ್ಕೋಬೇಕಾಗಿದೆ. ಅತಿಯಾದ ನೀರು ಈ ರೀತಿ ನಿಲ್ಲಿಸುವ ನೀರನ್ನು ನಮ್ಮ ಅಡಿಕೆ ತೋಟಗಳಿಗೆ ಕೊಡಬಾರ್ದು. ಸೊ ಇವತ್ತು ನಾನು ಯಾಕೆ ಇದು ಮಾಡ್ತಾ ಇದೀನಿ ಅಂದ್ರೆ, ಡಿಸ್ಚಾರ್ಜು ಬೋರಲ್ಲಿ ಗ್ಯಾಪ್ ಇಲ್ದಾನೆ ನೀರು ಬರೋದನ್ನ ಚೆಕ್ ಮಾಡ್ತಾ ಇದೀವಿ. ಯಾವ್ಯಾವ ಟೈಮಲ್ಲಿ ಯಾವ ತರ ನೀರು ಬರುತ್ತೆ ಅನ್ನೋದನ್ನ ಚೆಕ್ ಮಾಡ್ತಾ ಇರೋದು. ಈ ಡ್ರಮ್ಮು ಎಷ್ಟು ಸೆಕೆಂಡ್ ಒಳಗೆ ನೀರು ತುಂಬುತ್ತೆ ಅದರ ಆಧಾರಿತವಾಗಿ ಇಡೀ ಜಮೀನಿಗೆ ಮೈಕ್ರೋ ಫ್ಲಿಂಕರ್ಸ್ಗಳು ಬರುತ್ತೆ. ಯಾವ ಜಾಗದಲ್ಲಿ ಎಷ್ಟು ಜೆಟ್ಗಳು ಬರುತ್ತೆ, ಮತ್ತೆ ಒಂದು ಎಕರೆಗೆ ಎಷ್ಟು ಜೆಟ್ ಬೇಕು, ಎಷ್ಟು ನಿಮಿಷದಲ್ಲಿ ಇಡೀ ಒಂದು ಎಕರೆನ ನಾವು ನೀರನ್ನ ಸಮರ್ಪಕವಾಗಿ ಕೊಡ್ಬೋದು ಅನ್ನೋ ಒಂದು ಮಾಹಿತಿಗೋಸ್ಕರ ನಾವು ಇದನ್ನ ಕುಳ್ಳೇಗೌಡರವರು ನಮ್ಮ ಕರ್ನಾಟಕ ರಾಜ್ಯ ಪ್ರಶಸ್ತಿ ಪಡೆದಿರುವಂತವ್ರವರು ಈ ಕೃಷಿಲಿ. ಸೊ ಅವರು ಇವತ್ತು ನಮ್ಮ ತೋಟಕ್ಕೆ ವಿಸಿಟ್ 2023ರಲ್ಲಿ ನೀವು ಚೆಕ್ ಮಾಡ್ಬೋದು ಗೂಗಲಲ್ಲಿ, ನಮ್ಮ ಕುಳ್ಳೇಗೌಡರಿಗೆ ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿದೆ ಕೃಷಿಲಿ ಸಂಬಂಧಪಟ್ಟ ಸಾವಯವ ಕೃಷಿಕರು ಅಂತ. ಸೊ ಅವರು ನಮ್ಮ ತೋಟಕ್ಕೆ ವಿಸಿಟ್ ಮಾಡಿಸಿದ್ದೀನಿ. ಯಾರು ಕೂತಿದ್ದ ಜಾಗದಲ್ಲಿ ನಾವು 20 ಲಕ್ಷ ಮಾಡ್ಬಿಡ್ತೀವಿ, 30 ಲಕ್ಷ ಮಾಡ್ಬಿಡ್ತೀವಿ ಅಂತ ಯಾರು ಹೊಡಿತಾ ಇದಾರೆ ಡೈಲಾಗ್ಗಳು, ಅದಕ್ಕೆಲ್ಲ ಶ್ರಮ ಇರುತ್ತೆ. ಸುಮ್ಮನೆ ಅವರು ಹೇಳಲ್ಲ, ತುಂಬಾ ಶ್ರಮ ಪಟ್ಟಿರ್ತಾರೆ, ತುಂಬಾ ಸ್ಟ್ರಗಲ್ ಪಟ್ಟಿರ್ತಾರೆ. ಆ ಸ್ಟ್ರಗಲ್ಗೆ ಒಂದಿನ ಪರಿಹಾರ ಸಿಕ್ಕೇ ಸಿಗುತ್ತೆ. ಇವತ್ತು ನೋಡಿ ಅವ್ರು ಆರಾಮಾಗಿ ಇವತ್ತು ನಮ್ಗೆ ಹೇಳ್ಕೊಡ್ತಾರೆ ಬಂದಿ ಅಂದ್ರೆ, ಅವ್ರಿಗೆ 83 ವರ್ಷ, ಅವ್ರ ತೋಟ 23 ವರ್ಷದಿಂದ ಸಾವಯವ ಕೃಷಿ ಮಾಡಿ ಬಳೆ ಸಂಯೋಜನೆ ಮಾಡ್ಕೊಂಡು ಇವತ್ತು ವಾರ್ಷಿಕವಾಗಿ ಅವ್ರು ಎಷ್ಟು ಲಕ್ಷ ಪಡಿತಾರೆ ಅಂತ ಹೇಳಕ್ಕೆ ಒಂದು ಗ್ರಿಫ್ ಇದೆ. ಯಾಕಂದ್ರೆ ಅವ್ರ ಶ್ರಮ ಗೊತ್ತು ಅದ್ರದ್ದು. ಹಂಗೆ ನಾವು ಕೂಡ ಯುವಕರು ಶ್ರಮ ಪಡ್ತಾ ಇದೀವಿ. ಈ ಶ್ರಮಕ್ಕೆ ತಕ್ಕಾಗೆ ಎಷ್ಟು ನೀರು ಕೊಡಬೇಕು, ಯಾವ್ಯಾವ ಟೈಮ್ಗೆ ನಾವು ಎಷ್ಟೆಷ್ಟು ಒಂದು ಎಕರೆಗೆ ನೀರನ್ನ ಸಮರ್ಪಕವಾಗಿ ಕೊಡಬೇಕು ಅನ್ನೋ ಒಂದು ಮಾಹಿತಿಗೋಸ್ಕರ ನಾವು ಇವತ್ತು ಕುಳ್ಳೇಗೌಡರನ್ನ ಕರ್ಕೊಬಂದು ಈ ನೀರಿನ ಡಿಸ್ಚಾರ್ಜ್ ಅನ್ನ ಕಂಡುಹಿಡಿತೀವಿ ಆಲ್ರೆಡಿ ನಿಮ್ಗೆ. ಸರ್, ಇದು ಈ ಡಿಸ್ಚಾರ್ಜು ಏನಕ್ಕೆ ಅತ್ಯಂತ ಪ್ರಾಮುಖ್ಯತೆ ವಹಿಸ್ತದೆ? ಈ ಡ್ರಮ್ ಇಟ್ಕೊಂಡು ಈಗ ನಮಗೆ ಡಿಸ್ಚಾರ್ಜ್ ನೋಡಬೇಕು, ಡಿಸ್ಚಾರ್ಜ್ ನೋಡ್ದಾನೆ, ಬೋರ್ದು ಡಿಸ್ಚಾರ್ಜ್ ನೋಡ್ದಾನೆ ಯಾವುದೇ ಕಾರಣಕ್ಕೂ ನಾವು ಪೈಪ್ ಲೈನ್ದು ಫ್ಲಿಂಕರ್ ಸಿಸ್ಟಮ್ನ ಮೈಕ್ರೋ ಫ್ಲಿಂಕರ್ಗಳನ್ನ ಅಳವಡಿಸೋದು ಸ್ವಲ್ಪ ಸುಭಾಷ್ ಪಾಳೇಕರ್ ಕೃಷಿಗೆ ಅನಾವಶ್ಯಕ ನೀರುಗಳು ಬೀಳುವ ಚಾನ್ಸಸ್ ಇರುತ್ತೆ. ಅದ್ರ ಬದಲು ಮೈಕ್ರೋ ಸ್ಪ್ರಿಂಕ್ಲರ್ ಹಾಕೋಕ್ಕಿಂತ ಮುಂಚೆ ಬೋರ್ದು ಡಿಸ್ಚಾರ್ಜ್ ಎಷ್ಟಿದೆ ಅಂತ ಪ್ರಮಾಣಿಸಿ ಕಂಡಿಡ್ಕೊಂಡು ನಾವು ಮಾಡಿದ್ದೆ ಅದಲ್ಲಿ ಕರೆಕ್ಟಾಗಿ ಒಂದು ಎಕರೆಗೆ ಇಷ್ಟೇ ನಿಮಿಷಕ್ಕೆ ನೀರು ಇಷ್ಟು ಜಾಗಕ್ಕೆ ಇಷ್ಟು ಬೀಳುತ್ತೆ ಅನ್ನೋದು ಗೊತ್ತಾಗುತ್ತೆ ಅಂತ ನೀವು ಅವತ್ತು ಹೇಳಿದ್ರಿ. ಆ ಉದ್ದೇಶಕ್ಕೆ ನಿಮ್ಮನ್ನ ನಾನು ಅಲ್ಲಿಂದ ಕರ್ಕೊಂಡು ಬಂದಿದ್ದೀನಿ. ಇವತ್ತು ನಮ್ಮ ಸ್ಟುಡಿಯೋದಲ್ಲೇ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ ನಮ್ಮ ತೋಟದಲ್ಲಿ. ಸೊ ಇವರು ಕರ್ನಾಟಕ ರಾಜ್ಯ ಸಾವಯವ ಕೃಷಿಕ ಪ್ರಶಸ್ತಿಯನ್ನು ಪಡೆದಂಥ ಕುಳ್ಳೇಗೌಡರು, ನಮ್ಮ ಕಣಗಾಲ್ ಅವರು, ಬಸವನಹಳ್ಳಿ. ಇವರು ತುಂಬ 23 ವರ್ಷದಿಂದ ನಮ್ಮ ಸುಭಾಷ್ ಪಾಳೇಕರ್ ಕೃಷಿನ ಅತ್ಯಂತ ಪ್ರಾಮಾಣಿಕವಾಗಿ ಅಳವಡಿಸ್ಕೊಂಡಿದ್ದಾರೆ. ಬೆಳೆ ಸಂಯೋಜನೆಗಳನ್ನ ಯಾವ ರೀತಿ ಮಾಡ್ಕೋಬೇಕು ಮತ್ತು ಏರ್ಮುಡಿಗಳನ್ನ ಯಾವ ರೀತಿ ಮಾಡ್ಕೋಬೇಕು ಸರ್, ಈ ಕಡೆ ಇಡಿ. ಈ ಮೆಣಸು ಸಸಿಗಳನ್ನ ನಾವು ಹಾಕ್ಬೇಕಾದ್ರೆ ಏರ್ಮುಡಿಗಳನ್ನ ಯಾವ ಥರ ಮಾಡ್ಕೋಬೇಕು, ಇದ ನುರಿತ ಸಾವಯವ ಕೃಷಿಗಳಲ್ಲಿ ಸುಭಾಷ್ ಪಾಳೇಕರ್ ಕೃಷಿನ ಯಾರ್ಯಾರು ಪ್ರಾಮಾಣಿಕವಾಗಿ ಅನುಸರಿಸಿರ್ತಾರೋ ಅಂಥವ್ರನ್ನ ನಾನು ಈ ತೋಟಗಳಿಗೆ ಕರೆದು ಅವ್ರ ಮುಖಾಂತರ ನಿಮಗೆ ಮಾಹಿತಿ ಕೊಡಿಸುವ ಒಂದು ಸಾಹಸಕ್ಕೆ ಕೈ ಹಾಕಿದ್ದೀನಿ. ಜೊತೆ ಜೊತೆಗೆ ನಾನು ಕೂಡ ಈ ಕೃಷಿನ ಕಂಪ್ಲೀಟಾಗಿ ಅರ್ಥಕೊಂಡು ಮತ್ತು ಇದನ್ನ ತಿಳ್ಕೊಂಡು ಪ್ರಾಮಾಣಿಕವಾಗಿ ಈ ಕೃಷಿನ ಮಾಡೋಕ್ಕೆ ಉತ್ಸಾಹನಾಗಿದ್ದೀನಿ. ಅದಕ್ಕೆ ನೀವು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಷಯನ ಸ್ಟ್ರೈಟಾಗಿ ನ್ಯಾಯಯುತವಾಗಿ ಯೂಟ್ಯೂಬ್ಗಳಲ್ಲಿ ಸತ್ಯವನ್ನು ಹೇಳ್ತಾ ಜನಗಳಿಗೆ ಎಲ್ಲರಿಗೂ ಗೊತ್ತಾಗಲಿ ಸತ್ಯ ಏನು ಅಂತ. ಸೊ ಈ ಉದ್ದೇಶಕ್ಕೆ ಗುರುಗಳೇ, ಈಗ ಈ ಡಿಸ್ಚಾರ್ಜ್ ಏನು, ಇದರದ ಪ್ರಾಮುಖ್ಯತೆ ಏನು, ಈ ಡಿಸ್ಚಾರ್ಜ್ ಏನಕ್ಕೆ ಮಾಡಿಸ್ಬೇಕು?
ಈಗ ನಾವೆಲ್ಲ ಸ್ಪ್ರಿಂಕ್ಲರಲ್ಲಿ ಡಿಸೈನ್ ಮಾಡ್ಬೇಕಾದ್ರೆ ಸ್ಪ್ರಿಂಕ್ಲರೆಲ್ಲ ಕೆಲಸ ಮಾಡೋದು ಪ್ರೆಷರ್ ಮೇಲೆ ಕೆಲಸ ಮಾಡ್ತಾವದು.
ಒಂಚೂರು ಹತ್ರ ಬನ್ನಿ. ಓಕೆ.
ಸೊ ಪರ್ಟಿಕ್ಯುಲರ್ ಸ್ಪ್ರಿಂಕ್ಲರ್ಗೆ ಮಿನಿಮಮ್ ಇಷ್ಟು ಪ್ರೆಷರು, ಮ್ಯಾಕ್ಸಿಮಮ್ ಇಷ್ಟು ಪ್ರೆಷರ್ ಅಂತ ಒಂದು ಡಿಸೈನ್ ಮಾಡಿರ್ತಾರೆ ಸ್ಪ್ರಿಂಕ್ಲರು ಫ್ಯಾಕ್ಟ್ರಿಯವರು ಇದು ಮಾಡಬೇಕಾದಾಗ.
ಹ್ಮ್
ನಾವು ಆ ಮಿನಿಮಮ್ ಪ್ರೆಷರು, ಮ್ಯಾಕ್ಸಿಮಮ್ ಪ್ರೆಷರು ಎಷ್ಟು ಸಂಖ್ಯೆ ಬೇಕು ಇವೆಲ್ಲ ನಾವು ಡಿಸೈನ್ ಮಾಡೋಕ್ಕೆ ಬದಲು ಎಷ್ಟು ಡಿಸ್ಚಾರ್ಜು ಬರ್ತದೆ ಅನ್ನೋದ್ರ ಮೇಲೆ ಇವೆಲ್ಲ ಕಾಂಪೊನೆಂಟ್ಸು ನಿಂತಿರ್ತವದು. ಸೊ ಇವರು ಡಿಸೈನ್ ಮಾಡ್ಬೇಕಾದ್ರೆ ಡಿಸ್ಚಾರ್ಜ್ ಗೊತ್ತಾಗದೇ ನಾವು ಏನು ಮಾಡೋಕ್ಕಾಗೋದಿಲ್ಲ.
ಹ್ಮ್ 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 ಅಂದ್ರೆ ಬೋರ್ ನೀರು ಬರೋಂಥ ಪ್ರೆಷರ್ನ ಡಿಸ್ಚಾರ್ಜ್ ನಾವು ನೋಡ್ಕೊಬಿಟ್ಟಿದೆ ಅದಲ್ಲಿ.
ಹಾಂ ಹಾಂ ಡಿಸ್ಚಾರ್ಜ್ ನೋಡಿಕೊಂಡ್ರೆ ಹಾಂ
ಇದು ಯಾವ ಯಾವ ಹಂತಗಳಲ್ಲಿ ನೋಡ್ಕೋಬೇಕು ನಾವು, ಎಷ್ಟೆಷ್ಟು ಸಲ ಚೆಕ್ ಮಾಡಬೇಕು ಸರ್, ಯಾವ ರೀತಿ ಚೆಕ್ ಮಾಡೋದು ಇದನ್ನ, ಅದು ನಮ್ಮ ಪ್ರೇಕ್ಷಕರಿಗೆ ಹೇಳ್ಬೋದಾ ನೀವು?
ಅಲ್ಲ, ಇದು ಏನಂತಂದರೆ ಫಸ್ಟ್ ಪ್ರಾರಂಭದಲ್ಲಿ ಏನಾಗ್ತದೆ ಅಂತಂದರೆ ನೀವು ಬೋರ್ವೆಲ್ ಆನ್ ಮಾಡ್ತೀರಿ, ಆನ್ ಮಾಡಿದ್ಮೇಲೆ ಒಂದು 10 ನಿಮಿಷ ಅದು ಸ್ಟೀಮ್ ಫ್ಲೋ ಆಗೋವರೆಗೆ ಹೋಗಿ ಬಿಟ್ಬಿಡ್ಬೇಕು.
ಹ್ಮ್ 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 ಹ್ಮ್
ಆಮೇಲೆ ನೀವು 200 ಲೀಟ್ರ್ ಒಂದು ಡ್ರಮ್ ಇಟ್ಕೊಂಡು ಅದರೊಳಗಡೆ ಎಷ್ಟು ಸೆಕೆಂಡಿಗೆ ತುಂಬಿತು 200 ಲೀಟರ್ಸು ಅಂತ ಲೆಕ್ಕ ಹಾಕ್ಕೊಂಡು ಒಂದು ಗಂಟೆಗೆ ಎಷ್ಟು ಲೀಟ್ರ್ ಬಂತು ಅಂದ್ಬಿಟ್ಟು ಲೆಕ್ಕ ಹಾಕ್ಬೋದು.
ಹ್ಮ್ ಹ್ಮ್
ಹಾಗೆ ಪ್ರಾರಂಭದಲ್ಲಿ ಒಂದು ರೀಡಿಂಗು ಒಂದು 10 ನಿಮಿಷ ಬಿಟ್ಬಿಟ್ಟು ಆಮೇಲೆ ಅರ್ಧ ಗಂಟೆ ಕಂಟಿನ್ಯೂಸ್ ಫ್ಲೋ ಇದ್ದನೇ ಇರಲಿ, ಆಮೇಲೆ ಇನ್ನೊಂದು ರೀಡಿಂಗು, ಆಮೇಲೆ ಕಂಟಿನ್ಯೂಸ್ ಅರ್ಧ ಗಂಟೆ ಓಡ್ತಲೇ ಇರಲಿ, ಆಮೇಲೆ ಇನ್ನೊಂದು ರೀಡಿಂಗು.
ಹ್ಮ್ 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 ಹ್ಮ್
ಅದೇ ರೀತಿ ಒಂದು 4 ರೀಡಿಂಗ್ 5 ರೀಡಿಂಗ್ ತೊಗೊಂಡ್ರೆ ನಿಮಗೊಂದು 2.5 ಗಂಟೆ 3 ಗಂಟೆ ಅವಧಿನಲ್ಲಿ ಬೋರಲ್ಲೂ ಎಷ್ಟು ಡಿಪ್ಲೀಷನ್ ಆಯಿತು, ಎಷ್ಟು ಡಿಸ್ಚಾರ್ಜ್ ಕಡಿಮೆ ಆಯಿತು ಆ ಅವಧಿನಲ್ಲಿ, ಇದೆಲ್ಲ ಬೋರಲ್ಲಿ ಕ್ಯಾರೆಕ್ಟರಿಸ್ಟಿಕ್ ಗೊತ್ತಾಗ್ತದೆ.
ಹ್ಮ್ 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 ಹ್ಮ್
ಇಷ್ಟು ಕ್ಯಾರೆಕ್ಟರಿಸ್ಟಿಕ್ ಗೊತ್ತಾಗ್ಬಿಟ್ಮೇಲೆ ನಮ್ಮ ಅನುಭವದ ಮೇಲೆ ಎಷ್ಟು ಡಿಸ್ಚಾರ್ಜ್ಗೆ ನಾವು ಈ ಸ್ಪ್ರಿಂಕ್ಲರ್ನ ಡಿಸೈನ್ ಮಾಡ್ಬೋದು ಅಂತ ಒಂದು ವರ್ಕೌಟ್ ಮಾಡಿಕೊಂಡು ಅಷ್ಟು ಡಿಸ್ಚಾರ್ಜ್ನ ಕನ್ಸಿಡರ್ ಮಾಡಿಕೊಂಡು ನಾವು ಸ್ಪ್ರಿಂಕ್ಲರ್ನ ಡಿಸೈನ್ ಮಾಡ್ತೀವಿ.
ಹ್ಮ್ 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 ಓಕೆ. ಈ ರೀತಿ ಮಾಡೋದ್ರಿಂದ ನಮ್ಮ ಸುಭಾಷ್ ಪಾಳೇಕರ್ ಕೃಷಿಗೆ ಏನೇನು ಅನುಕೂಲಗಳಿದೆ?
ಈ ಸ್ಪ್ರಿಂಕ್ಲರು ಸುಭಾಷ್ ಪಾಳೇಕರ್ ಕೃಷಿ ಅಂತಲ್ಲ, ನಾವು ಪಾಳೇಕರ್ ಕೃಷಿ ಆಗಲಿ ಸಹಜ ಕೃಷಿನಲ್ಲಿ ನಾವೆಲ್ಲ ಜೀವಾಣುಗಳನ್ನೇ ನಾವು ವ್ಯವಸಾಯ ಮಾಡ್ತಕ್ಕಂಥದ್ದು.
ಹ್ಮ್
ಜೀವಾಣುಗಳಿಗೆ ತೇವಾಂಶನೂ ಒಂದು ಕಾಂಪೊನೆಂಟು, ಅದು ಕೆಲಸ ಮಾಡಬೇಕಾದಾಗ, ವರ್ಕೌಟ್ ಮಾಡಬೇಕಾದಾಗ. ಸೊ ಎಂಟೈರ್ ಭೂಮಿನಲ್ಲಿ ಜೀವಾಣುಗಳು ಕೆಲಸ ಮಾಡೋದ್ರಿಂದ ಎಂಟೈರ್ ಭೂಮಿಗೆ ನೀರು ಚೆಲ್ಲಬೇಕು. ಸೊ ಎಂಟೈರ್ ಭೂಮಿಗೆ ಚೆಲ್ಲಬೇಕು ಅಂದರೆ ಸ್ಪ್ರಿಂಕ್ಲರ್ನಿಂದ ಮಾತ್ರ ಸಾಧ್ಯ, ಇನ್ಯಾವುದ್ರಲ್ಲೂ ಹಾಕ್ಲಾಗಲ್ಲ.
ಹ್ಮ್ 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 ಹೌದು.
ಸೊ ಮೈಕ್ರೋ ಸ್ಪ್ರಿಂಕ್ಲರ್ ಅಂದರೆ ಒಂಥರ ಮಳೆ ಬಂದಂಗೆ ಬರ್ತದೆ, ಯಾವುದೇ ರೀತಿ ಮಣ್ಣು ಕೊಚ್ಚಿ ಹೋಗೋದಿಲ್ಲ, ಮತ್ತು ಭಾಳ ಹದವಾಗಿ ನೀರು ಎಲ್ಲ ಕಡೆಗೂ ಸಮವಾಗಿ ಈಕ್ವಲ್ ಆಗಿ ಎಂಟೈರ್ ಭೂಮಿ ನೆನೀತದೆ.
ಹ್ಮ್ ಹ್ಮ್
ಸೊ ಎಂಟೈರ್ ಭೂಮಿಗೆ ತೇವಾಂಶ ಕೊಡೋದ್ರಿಂದ ಎಂಟೈರ್ ಭೂಮಿಯಲ್ಲಿ ಜೀವಾಣುಗಳ ಚಟುವಟಿಕೆ ಚೆನ್ನಾಗಿರ್ತದೆ.
ಹೌದು. ಈಗ ಸರ್, ಈಗ ಈ ಮೈಕ್ರೋ ಸ್ಪ್ರಿಂಕ್ಲರ್ ನಿಮಗೆ ಹೇಳಿದೆ, ಈ ಬೆಳೆಗಳು ಯಾವ ರೀತಿ ನಾವು ಸಂಯೋಜನೆ ಮಾಡಿಕೊಂಡು ಮೈಕ್ರೋ ಸ್ಪ್ರಿಂಕ್ಲರು ಅತ್ಯಂತ ಬೇಗ ಫಲವತ್ತತೆ ಆಗುತ್ತೆ ಅಂತ ಹೇಳಿದರೆ, ಇದು ಎಷ್ಟು ಮಟ್ಟಿಗೆ ಸತ್ಯ ಸರ್? ಮೈಕ್ರೋ ಸ್ಪ್ರಿಂಕ್ಲರ್ಗೂ ಈಗ ಇನ್ನೊಂದು ಸ್ಪ್ರಿಂಕ್ಲರ್ ಇದು ಜೆಟ್ ಕೊಡ್ತೀನಿ ನಿಮಗೆ. ಸಾಮಾನ್ಯವಾಗಿ ಇವತ್ತಿನ ಅಡಿಕೆ ತೋಟದವರೆಲ್ಲ ಆಲ್ಮೋಸ್ಟ್ ಸರ್ ಈ ತರ ಜೆಟ್ಗಳು ಹಾಕ್ತಾ ಇದಾರೆ. ಈ ಸ್ಪ್ರಿಂಕ್ಲರ್ನ ಮಹತ್ವ ಎಷ್ಟು ವಹಿಸ್ತದೆ ಸರ್? ಇವತ್ತಿನ ಸಾಮಾನ್ಯವಾಗಿ ನೀವು ನೋಡೋದು ಪಕ್ಕದಲ್ಲಿ 2 ಎಕರೆ ತೋಟ ಮಾಡಿದ್ದಾರೆ, ಅವರು ಕೂಡ ಇದನ್ನೇ ಅಳವಡಿಸಿದ್ದಾರೆ. ಸೊ ಇದು ನಾನು ಇಷ್ಟಿನ ದಿನ ಚಿಕ್ಕ ಮರಗಳಿತ್ತು ನನ್ನ ತೋಟದಲ್ಲಿ. ಈ ಜೆಟ್ಟಲ್ಲಿ ಯಾವುದೇ ರೀತಿ ಕಸಗಳು ಸಿಗಾಕೊಳ್ಳಲ್ಲ ಸರ್. ರಾಗಿ ಕಾಳಂಗಿದು ಕಿತ್ಕೊಂಡು ಹೊಡೋಯ್ತದೆ, ಅಂದ್ರೆ ಪ್ರೆಷರ್ ಜಾಸ್ತಿ ಇರ್ತದೆ. ನಾವು ಕೇವಲ 1 ಎಕರೆಗೆ ಒಂದು 17 ಜೆಟ್ ಹಾಕಿಸಿದೀವಿ, 17-18 ಜೆಟ್ ಬಿದ್ದಿದೆ. ಅದರಲ್ಲಿ ಒಂದು ಸಲಿಗೆ ಒಂದು ಬ್ಯಾಚಲ್ಲಿ ಒಂದು 6 ಜೆಟ್ ಆನ್ ಮಾಡ್ತೀನಿ, ಪ್ರೆಷರ್ ತುಂಬ ಇರ್ತದೆ. ಈ ಪ್ರೆಷರ್ ತುಂಬ ಇದ್ದಾಗ ಈ ಜೀವಾಮೃತ ಫಿಂಡ್ರು ಸ್ವಲ್ಪ ಒಂದಿನ ಮುಂಚೆ ತಿರುಗಿರ್ತೀವಲ್ಲ, ತಿರುಗ್ದಾನೆ ಮೊದಲನೇ ದಿನ ಕೊಟ್ಟಾಗ ತಿಳಿ ನೀರಂಗೆ ಬರುತ್ತಲ್ಲ, ಕಿತ್ಕೊಂಡು ಹೊರಟೋಗುತ್ತೆ. ಸೊ ಈ ಉದ್ದೇಶದಿಂದ ಈ ಜೆಟ್ಟು ಚೆನ್ನಾಗಿ ವರ್ಕ್ ಆಯಿತು. ನಮ್ಮ ಭೂಮಿನೂ ಕೂಡ ಇತ್ತೀಚೆಗೆ ಫಲವತ್ತತೆ ಕಡೆಗೆ ಮಖ ಮಾಡಿದೆ. ನೀವೇ ನೋಡಿದ್ರಿ ಎಲ್ಲ ನಮ್ಮ ತೋಟದ ಆರೋಗ್ಯವಾಗಿವೆ ಸಸಿಗಳು. ಇಂಥದ್ದು ಹಾಕೋದ್ರಿಂದ ಏನೋ ಅನುಕೂಲ ಆಗುತ್ತೋ ಅನನುಕೂಲ ಆಗುತ್ತೆ ನಿಮ್ಮ ಬಾಯಲ್ಲಿ ಹೇಳಿ ಸರ್.
ಇದು ಅನುಕೂಲ ಅನಾನುಕೂಲ ಅಂತೇನಿಲ್ಲ.
ಹ್ಮ್
ನೀವು ಬೆಳೆ ವೈವಿಧ್ಯತೆ ಜಾಸ್ತಿ ಮಾಡಿದ್ರೆ ನಾವು ಈ ಅಡಿಕೆ ಒಳಗಡೆ ತೆಂಗಿನ ಒಳಗಡೆ ಪ್ರತಿ 4 ಅಡಿಗೆ 5 ಅಡಿಗೆ ಒಂದೊಂದು ಬೆಳೆ ಬಿದ್ದೇ ಇರ್ತದೆ.
ಹೌದು.
ಆದಂಥ ಸಂದರ್ಭದಲ್ಲಿ ನೀವು ಇದು ದೊಡ್ಡ ಜೆಟ್ಟು ಈ ಕಡೆಯಿಂದ 50 ಅಡಿ ಹೋಗ್ತದೆ, ಆ ಕಡೆಯಿಂದ 50 ಅಡಿ ಹೋಗ್ತದೆ, ಅಲ್ಲಿವರೆಗೂ ನ್ಯಾಪು ಕಂಪ್ಲೀಟಾಗಿ ಹೋಗೋದಿಲ್ಲ.
ಹ್ಮ್
ಹೊಡೆದು ಎಲ್ಲ ಬೆಳೆಗೂ ಬಡ್ದು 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 ಹೋಗಿ ಸೊ ಪ್ರಾರಂಭದ ಬೆಳೆ ಆದಮೇಲೆ ಕೆಳಗಡೆ ಹಿಂದ್ಗಡೆ ಬೆಳೆಗಳಿಗೆ ನೀರು ಶಾರ್ಟೇಜ್ ಆಗೋ ಚಾನ್ಸಸ್ ಇರ್ತದೆ.
ಹಾ ಹ್ಮ್ ನಿಜ ನಿಜ
ಮೈಕ್ರೋ ಸ್ಪ್ರಿಂಕ್ಲರ್ ಆಗೋದ್ರಿಂದ ಹತ್ತತ್ರಕ್ಕೆ ಬೀಳ್ತದೆ ಅದು. ಈ ಕಡೆ 10 ಅಡಿ 12 ಅಡಿ, ಈ ಕಡೆ 10 ಅಡಿ 12 ಅಡಿ ಬೀಳೋದ್ರಿಂದ ಸೊ ಎಂಟೈರ್ ಭೂಮಿಗೆ ಎಂಟೈರ್ ಬೆಳೆಗೆ ಈಕ್ವಲಾಗಿ ನೀರು ಡಿಸ್ಟ್ರಿಬ್ಯೂಟ್ ಆಗ್ತದೆ.
ನಿಜ ನಿಜ ಸರ್. ಹ್ಮ್ ಹ್ಮ್
ಇದೊಂದು. ಮತ್ತು ಇದು ನ್ಯಾಪು ದೊಡ್ಡದಾಗಿ ಬರ್ತದೆ. ನೀವು ಕಾಳುಮೆಣಸು ಅದು ಇದು ರಪ ರಪ ಹೊಡೆದು ಹೊಡೆದು ಹೂಗಳೆಲ್ಲ ಉದುರೋದು.
ಹೌದು ಸರ್, ಹೌದು. ಸೊ ಈಗ ಅದೇ ಕ್ವಶನ್ ನಿಮ್ಗೆ ಕೇಳದ ಅಂತಿದೆ. ಈಗ ನಾನು ಒಂದು 100-120 ಸಸ್ಯ ಹಳೆ ತೋಟಕ್ಕೆ ಫಸ್ಟು ನಾನು ಇದನ್ನು ಪನ್ನೀರ್ ಒಂದು ಈ ಭಾಗದಲ್ಲಿ ಯಾರೂ ಹಾಕಿಲ್ಲ, ನಮ್ಮ ಚಂದಗಾಲ ಗ್ರಾಮ, ಕೆನರಾ ತಾಲೂಕು ಈ ಭಾಗದಲ್ಲಿ ಸದ್ಯಕ್ಕೆ ಈ ನಮ್ಮ ಊರಿನಲ್ಲಿ ಯಾರೂ ಕಾಳುಮೆಣಸಿಗೆ ಸಾಹಸ ಮಾಡಿಲ್ಲ. ಯಾಕಂದ್ರೆ ಅರೆ ಮಾಡೋ ನಾಡು, ಸ್ವಲ್ಪ ಮಳೆ ಜಾಸ್ತಿ ಆಯ್ತದೆ, ಶೀತಾಂಶ ಜಾಸ್ತಿ ಈ ಕಡೆ ಎಲ್ಲ ಅಂತ ಯಾರೂ ಟ್ರೈ ಮಾಡಿಲ್ಲ. ಈ ಭಾಗದಲ್ಲಿ ನಾನು ಹಾಕ್ಬೇಕಾದ್ರೆ ಸರ್, ಇದು ನೀವು ಈ ಜೆಟ್ಟನ್ನು ಫಸ್ಟು ಕ್ಯಾನ್ಸಲ್ ಮಾಡಿ ಮೈಕ್ರೋ ಜೆಟ್ ಮಾಡಿ ಏರ್ ಮುಡಿಗಳ ಮಾಡಿ ಮಾಕಿ ಅಂತ ಹೇಳಿದ್ದೀರಾ, ಖಂಡಿತ ನಾನು ಪಾಲಿಸ್ತೀನಿ. ಈ ಜೆಟ್ಟು ಮೋಸ್ಟ್ಲಿ ನೀವು ಹೇಳ್ದಂಗೆ ಇದರಲ್ಲಿ ತೊಂದರೆ ಅಂತ ನೀವು ಹೇಳ್ತಾ ಇದ್ದೀರಲ್ವಾ ಈ ಜೆಟ್ಟಲ್ಲಿ?
ತೊಂದರೆ ಅಂದರೆ ನ್ಯಾಪು ಉದ್ದಕ್ಕೆ ಬೀಳ್ತದಲ್ಲ, ಉದ್ದಕ್ಕೆ ಬೀಳೋದಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ಪ್ರತಿ 4 ಅಡಿಗೆ 5 ಅಡಿಗೆ ಒಂದೊಂದು ಗೆಂತಂದರೆ ಫಸ್ಟು ಬೆಳೆಗೆ ತಾಗ್ತದೆ ಅದು, ಅದರ ನ್ಯಾಪು.
ಹ್ಞೂ ಹ್ಞೂ
ಸೊ ನಾಟಿದ ತಕ್ಷಣಕ್ಕೆ ನೀರೆಲ್ಲ ಅಲ್ಲೇ ಬೀಳ್ತದೆ ಅದು.
ಹೌದು.
ಸೊ ನೆಕ್ಸ್ಟು ಗಿಡಕ್ಕೆ ನೀರು ಹೋಗೋದು ತುಂಬ ಕಡಿಮೆ ಆಗ್ತದೆ, ಅದ್ರ ನೆಕ್ಸ್ಟ್ ಗಿಡಕ್ಕೆ ಇನ್ನೂ ಕಡಿಮೆ ಆಗ್ತದೆ.
ಹ್ಞೂ ಹಾಂ
ಹಾಗೆ water distribution for the entire area unequal ಆಗಿ ಆಗ್ತದೆ, ಈಕ್ವಲ್ ಆಗಿ ಆಗೋದಿಲ್ಲ. ಸಣ್ಣ ಸ್ಪ್ರಿಂಕ್ಲರ್ ಆಗೋದ್ರಿಂದ, ಹತ್ತತ್ರಕ್ಕೆ ಇರೋದ್ರಿಂದ. ಸೊ ಈ ಪ್ರಾಬ್ಲಮ್ಮು, ಈ ನಾನು ಹೇಳಿದ ಪ್ರಾಬ್ಲಮ್ಮು ಈ ಮೈಕ್ರೋ ಸ್ಪ್ರಿಂಕ್ಲರ್ದು ತುಂಬ ಕಡಿಮೆ ಅದು.
ಹ್ಞೂ
ಹಾಗಾಗಿ ಎಂಟೈರ್ ಭೂಮಿಗೆ ಈಕ್ವಲ್ ಆಗಿ ವಾಟರ್ ಡಿಸ್ಟ್ರಿಬ್ಯೂಷನ್ ಆಗ್ತದೆ, ಅದು ಅನುಕೂಲ ಅಲ್ವಾ?
ಹೌದು, ನಿಜವಾಗ್ಲೂ ಸತ್ಯವಾದ ಮಾತು. ಹಂಗಂದ್ರೆ ಈಗಿನ ರೈತರು ಯಾರು ಯುವಕರುಗಳು ಹೊಸ್ದಾಗಿ ಸುಭಾಷ್ ಪಾಳೇಕರ್ ಕೃಷಿಗೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಎಲ್ಲರೂ ಕೂಡ ಹೊಸ ಹೊಸ ಯುವಕರುಗಳು, ITಲಿರೋರು ಆಗಿರ್ಬೋದು, ವಿದ್ಯಾವಂತರುಗಳು ಇತ್ತೀಚೆಗೆ ಈ ಕೃಷಿಗೆ ಮುಖ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಪೈಪ್ ಲೈನೇ ಮಾಡ್ಸಿಲ್ದೆ ಹೋದರೆ ಅವರು ನೀವು ಹೇಳ್ದಂಗೆ ಮೊದಲೇ ಸಲಿಗೆ ಪ್ರೇಕ್ಷಕರು ಅವ್ರಿಗೆ ಹೇಳಿ, ಅವ್ರು ಹೇಳ್ತಾ ಇದ್ರು, ಯಾರು ಇವಾಗ ಹೊಸ್ದಾಗಿ ಕೃಷಿಗೆ ಅಳವಡಿಸ್ಕೊತಾ ಇದ್ದಾರೆ, ಹೊಸ್ದಾಗಿ ಬಂದು ಸುಭಾಷ್ ಪಾಳೇಕರ್ ಕೃಷಿಗೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಫಸ್ಟು ಬೋರ್ ತೆಗಿಸ್ತೀರಾ, ಬೋರ್ ತೆಗ್ಸಿ 1 ಎಕರೆ ಜಮೀನು ನೀವು ತಗೊಂಡಿದ್ದೀರಿ ಅನ್ಕೊಳ್ಳಿ, ಉದಾಹರಣೆ 1 ಎಕರೆ ಕೊಡ್ತಾ ಇದ್ದೀನಿ. 1 ಎಕರೆಗೆ ಫಸ್ಟ್ ನೀವು ಮೆಜರ್ಮೆಂಟ್ ತಗೊಳ್ಳಿ, ನಿಮ್ಮ ಭೂಮಿ ಸುತ್ತಳತೆ ಎಲ್ಲ ನಿಮ್ಮ ಹತ್ರ ಇಟ್ಕೊಂಡಿರಿ. ಪೈಪ್ ಲೈನ್ಗೆ ಇಂಥ ನುರಿತ ಕೊಳ್ಳೇಗೌಡರು ಅಂತವರು ಕೃಷಿ ಯಾರು ಮಾಡಿದ್ದಾರೆ, ಮೈಕ್ರೋಜೆಟ್ ಯಾರು ಮಾಡಿದ್ದಾರೆ, ಅವ್ರು ಯಾವ ರೀತಿ ಮಾಡಿಸಿದ್ರು ಅನ್ನೋದೆಲ್ಲ ಮ್ಯಾಟ್ರ್ ಆಯ್ತದೆ. ಆ ಫಸ್ಟು ಡಿಸ್ಚಾರ್ಜ್ ಎಷ್ಟು ಬರುತ್ತೆ ನಿಮ್ಮ ಬೋರಲ್ಲಿ, ಒಂದು 3 ಸಲ ಡಿಸ್ಚಾರ್ಜ್ ಕಂಡು ಹಿಡ್ಕೊಳ್ಳಿ. 200 ಲೀಟ್ರ್ ಡ್ರಮ್ಮು ಈಗ ನೋಡಿಬೋದು, ನಾನು ವೀಡಿಯೋದಲ್ಲಿ ಹಾಕಿರ್ತೀನಿ. ಆ 200 ಲೀಟ್ರ್ ಡ್ರಮ್ಮು ಎಷ್ಟು ನಿಮಿಷಕ್ಕೆ ತುಂಬಿಕೊಳ್ಳುತ್ತೆ, ಎಷ್ಟು ಸೆಕೆಂಡ್ಗಳಿಗೆ ತುಂಬಿಕೊಳ್ಳುತ್ತೆ ಅನ್ನೋದು ಒಂದು 3 ಸಲ ಚೆಕ್ ಮಾಡಿ ಬರ್ಕೊಳ್ಳಿ. ಬರ್ಕೊಂಡ್ಮೇಲೆ ಆ ಆಧಾರಿತವಾಗಿ ಮೈಕ್ರೋ ಸ್ಪ್ರಿಂಕ್ಲರ್ಗಳನ್ನ ನಿಮ್ಮ ಭೂಮಿಗೆ ಎಷ್ಟು ಜೆಟ್ಗಳು ಬೇಕು, ಎಷ್ಟು ನೀರು ಅವಶ್ಯಕತೆ ಇದೆ ಅನ್ನೋದು ಇಂಥ ನುರಿತ ಅನುಭವದಸ್ಥರುಗಳನ್ನ ಯಾರು ಮಾಡಿಸಿದಾರೆ ಮೈಕ್ರೋ ಜೆಟ್ಗಳನ್ನ ಅಂಥವ್ರನ್ನ ನಿಮ್ಮ ತೋಟಕ್ಕೆ ವಿಸಿಟ್ ಮಾಡಿಸಿ ಅವರ ಸಲಹೆಗಳನ್ನ ಪಡ್ಕೋಬೇಕಂತ ನಾನು ಕೇಳ್ಕೊಳ್ತೀನಿ. ಎಲ್ಲರೂ ಯಾರ್ಯಾರು Nimma Halli Madhu YouTube channel subscribe ಮಾಡ್ಕೊಂಡಿಲ್ಲ, ಸತ್ಯವನ್ನು ಜಗತ್ತಿಗೆ ತಿಳಿಸೋಣ, ಸತ್ಯವನ್ನು ಮಾತಾಡೋಣ. ರೈತರುಗಳು ಮತ್ತು ಗೋಮಾತಿನ ಉಳಿವಿಗಾಗಿ ನಿರಂತರ ಪ್ರಯತ್ನ ನಮ್ಮದು ಕೆಲಸ ಇರುತ್ತೆ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಧನ್ಯವಾದಗಳು ಸರ್. ನಿಮಗೂ ಧನ್ಯವಾದಗಳು ಸರ್.
ಹಾಂ, thank you.
ಎಲ್ಲ ಕರ್ನಾಟಕ ಜನತೆಗೆ, ರೈತ ಮಿತ್ರರಿಗೆ Nimma Halli Madhu YouTube channel Madhukumar ಮಾಡುವ ಧನ್ಯವಾದಗಳು. ಸುಮಾರು 5 ವರ್ಷದಿಂದ ಸುಭಾಷ್ ಪಾಳೇಕರ್ ಕೃಷಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿಕೊಂಡು ಬಂದಿದ್ದೀನಿ. ಈ ಮಾಹಿತಿಯನ್ನು ನಾನು 5 ವರ್ಷ ಹಿಂದೆಯೇ ಓಪನ್ ಮಾಡ್ಬೋದಾಯಿತು. ಆದರೆ ಅದರಲ್ಲಿ ಆಗುವ ಪ್ರಯೋಜನಗಳು ಮತ್ತು ಅದರಿಂದ ಆಗುವ ಲಾಭಗಳನ್ನು ನನ್ನ ಫಸ್ಟು ನನ್ನ ಜೀವನಕ್ಕೆ ಅಳವಡಿಸ್ಕೊಂಡ ಮೇಲೆ, ತಿಳಿದ ಮೇಲೆ ಸಂಪೂರ್ಣವಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಎಲ್ಲರಿಗೂ ಇದೇ ರೀತಿ ಮಾರ್ಗವನ್ನು ಕೊಡಬೇಕು ಅಂತ ಡಿಸೈಡ್ ಮಾಡಿ ಯೂಟ್ಯೂಬ್ ಚಾನಲ್ ಓಪನ್ ಆಗಿ ಸುಮಾರು 2 ತಿಂಗಳಾಗಿದೆ. ಇಲ್ಲಿವರೆಗೆ 650 ಜನ ಸಬ್ಸ್ಕ್ರೈಬ್ ಕೂಡ ಆಗಿದ್ದೀರಾ. ಅವರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ಇನ್ನೂ ಹೆಚ್ಚು ಹೆಚ್ಚು ಜನರು ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡರೆ ಪ್ರಾಮಾಣಿಕವಾಗಿ ನಾಟಿ ಹಸುಗಳನ್ನು ಏಕೆ ಅದರ ಉಪಯೋಗಗಳನ್ನು ಇವತ್ತಿನ ಮುಂದಿನ ಪರಂಪರೆಯನ್ನು ನಾವು ಹೇಳ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ತೀನಿ. ಧನ್ಯವಾದಗಳು.